ಸೊ ನನ್ನ ಮುಂದೆ ಬಟ್ಟೆ ಕಟ್ಬಿಟ್ಟಿದ್ರು, ನನ್ಗೆ ಗೊತ್ತಾಗ್ತಿರ್ಲಿಲ್ಲ ಅವ್ರೇನು. ಸೊ ಆ ವಾಯ್ಸಲ್ಲೇ ಗೊತ್ತಾಗ್ಬಿಡ್ತು ನಮಗೆ ಬೇಬಿ ಗರ್ಲ್ ಅಂದ್ಬಿಟ್ಟು. ಗೈಸ್, ಇವಾಗೂ ಸ್ವಲ್ಪ ಜಾಸ್ತಿ ಕುತ್ಕೊಂಡ್ರೆ ತುಂಬ ನೋವು ಬರುತ್ತೆ. ಇವು ಮಲೇರಿಯಾ ಏನೇನು ಜ್ವರ ಇದೆ ಎಲ್ಲ ಚೆಕ್ ಮಾಡಿಬಿಟ್ರು. ಮತ್ತು ನನಗೆ ಫಾರ್ಟಿ ತೌಸಂಡ್ವರೆಗೂ ಆಗಿದೆ ಬರೀ ಮೆಡಿಸನ್ನು. ಕಡೆ ನೋವು ಅಷ್ಟು ಅನ್ಸಿಲ್ಲ ಆ ಜ್ವರದ ಮುಂದೆ ಅಷ್ಟು. ಸುನಿಲ್ಗೆ ನೀನು ಎತ್ಕೊ ಅಂತ, ನಾನು ನೀನು ಎತ್ಕೊ ಅಂತ ಇಬ್ಬರು. ಮಗುಗೆ ಮಾತ್ರ ಒಂದೂವರೆ ಲಕ್ಷ ಆಗಿತ್ತು, ತ್ರೀ ಲ್ಯಾಕ್ವರೆಗೂ ಆಗ್ಬಿಟ್ಟಿದೆ ನಮ್ಮದು ಮನೆಗೆ ಬರೋಷ್ಟೊತ್ತಿಗೆ. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಯಾರೆಲ್ಲ ಲಾಸ್ಟ್ ಲಾಗ್ ನೋಡಿಲ್ಲ ಅದನ್ನು ನೋಡಿದ್ರೆ ನಿಮ್ಗೆ ಇದು ಈ ವಿಡಿಯೋ ಚೆನ್ನಾಗಿ ಅರ್ಥ ಆಗುತ್ತೆ ಅನಿಸುತ್ತೆ. ಸೊ ಯಾರೆಲ್ಲ ನೋಡಿಲ್ಲ ಲಾಸ್ಟ್ ಲಾಗ್ ನೋಡಿ, ಆಮೇಲೆ ಇದನ್ನು ನೋಡಿ. ಹಾಗೆ ಲಾಸ್ಟ್ ಲಾಗಲ್ಲಿ ನಾನು ಎಲ್ಲಿಗೆ ಎಂಡ್ ಮಾಡಿದ್ದೆ ಅಲ್ಲಿಂದನೇ ಶುರು ಮಾಡ್ತೀನಿ. ಆದಷ್ಟು ಬೇಗ ಬೇಗನೆ ಹೇಳಕ್ಕೆ ಟ್ರೈ ಮಾಡ್ತೀನಿ. ನನ್ನ ಡೆಲಿವರಿಯಿಂದ ಹಿಡಿದು ಮನೆಗೆ ಬರೋವರೆಗೂ ಏನೆಲ್ಲ ಆಯಿತು, ಮಗುನ I C ಅಲ್ಲಿ ಇಟ್ಟಿದ್ರಲ್ವ ಎನ್ I C ಅಲ್ಲಿ, ಸೊ ಅದನ್ನೆಲ್ಲ ಹೇಳ್ತೀನಿ. ಪಾಪು ಮಲ್ಕೊಂಡಿದ್ದಾಳಲ್ವ, ಅದಕ್ಕೆ ಸ್ವಲ್ಪ ಬೇಗ ಬೇಗ ಹೇಳಿ ಮುಗ್ಸೋಣ ಅಂತ ಇದ್ದೀನಿ ಈ ವ್ಲಾಗ್ನ. ಮಾರ್ಚು ಸೆವೆಂತು ಟೆನ್ ಓ ಕ್ಲಾಕ್ಗೆ ನನಗೆ ಕರ್ಕೊಂಡೋದ್ರು ಸಿಸರಿನ್ಗೆ. ಸೊ ಅವಾಗ ಅವ್ರದ್ದೇ ಆದಂಥ ಒಂದು ಡ್ರೆಸ್ ಕೂಡ ಕೊಡ್ತಾರೆ, ಹಾಕೊಬೇಕು ಸಿಸರಿನ್ ಮಾಡುವಾಗ. ನಮ್ಮ ಡ್ರೆಸ್ಸಲ್ಲಿ ಕರ್ಕೊಂಡೋಗಲ್ವಲ್ಲ, ಸೊ ಆ ಡ್ರೆಸ್ನ ಚೇಂಜ್ ಮಾಡ್ಕೊಳ್ಳೋದಕ್ಕೂ ನನಗೆ ಆಗ್ತಿರ್ಲಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟಿದ್ದೆ, ಮಲ್ಕೊಂಡಿದ್ರೆ ಬಿದ್ಕೊಂಡ್ಬಿಟ್ಟಿದ್ದೆ ನಾನು. ಸೊ ಆ ಟೈಮಲ್ಲಿ ಇಲ್ಲೆಲ್ಲ ಇದಾಗ್ತಾಯಿದ್ರು ಇಂಜೆಕ್ಷನ್ನು, ಅದು ಕೂಡ ಗೊತ್ತಾಗ್ತಾಯಿಲ್ಲ ನನಗೆ. ಆ ನೋವು ಅಂದರೆ ಈ ನೋವು ಏನೂ ಇರಲಿಲ್ಲ. ನಾರ್ಮಲ್ ಡೇಸಲ್ಲಿ ಚುಚ್ಚುತ್ತಾ ಇದ್ರೆ ಹತ್ಕೊಂಡ್ಬಿಡ್ತಾ ಇದ್ದೆ. ನನಗೆ ಚುಚ್ಚಿ ಚುಚ್ಚಿ ಇಲ್ಲೆಲ್ಲ ಒಂದು ಹತ್ತು ಸರಿ ಅದು ಚುಚ್ಚಿದ್ದಾರೆ. ಸೊ ನನಗೆ ನರ ಸಿಗ್ತಾ ಇಲ್ಲ ಅಂದ್ಬಿಟ್ಟು ಆ ಟೈಮಲ್ಲಿ ಮಾತ್ರ ನನಗೆ ಗೊತ್ತೇ ಆಗಿಲ್ಲ ಅದು ಚುಚ್ಚಿರೋದು. ಸೊ ಈ ಕಡೆ ಆ ಕಡೆ ಎಲ್ಲ ಚುಚ್ಚಿಬಿಟ್ಟು ಇಟ್ಟಿದ್ರು. ಹಾಗೆ ತೊಳ್ಕೊಂಡು ಹೋಗ್ಬೇಕಂದ್ರೆ ನನ್ನ ಆ ಸಿಚುವೇಶನಲ್ಲಿ ಪಾಪ ಸುನೀಲ್ ಮತ್ತು ಅಮ್ಮವ್ರಿಗೆ ಹೆಂಗಿರ್ಬೋದಲ್ಲ, ಸೊ ನೆನೆಸ್ಕೊಂಡ್ರೆ ಒಂಥರ ಭಯ ಆಗುತ್ತೆ, ಅವ್ರಿಗೆ ಹೆಂಗಿತ್ತೋ ಏನೋ ಗೊತ್ತಿಲ್ಲ. ನನಗಂತೂ ತಳ್ಕೊಂಡೋಗಿದ್ದೆಲ್ಲ ನೆನಪಿದೆ. ಬಟ್ ಅಲ್ಲಿ ಹೋದ್ಮೇಲೆ ಅವರು ಇಂಜೆಕ್ಷನ್ ಹಾಕ್ತಾರಲ್ವ ಆಪ್ರೇಷನ್ ಮಾಡೋಕ್ಕಿಂತ ಮುಂಚೆ, ಬೆನ್ನಿಗೆ ಇಂಜೆಕ್ಷನ್ ಹಾಕಿದ್ರು. ಎಷ್ಟು ನೋವಿತ್ತಂದರೆ ಒಂದು ಸೆಕೆಂಡಲ್ಲಿ ಮಾಯಾಗೋಯ್ತು ಆ ಇಂಜೆಕ್ಷನ್ ಹಾಕಿದ ತಕ್ಷಣ. ನನಗೆ ಏನೋ ಒಂಥರ ಅಪ್ಪ ಅಂತ ಕುತ್ಕೊಂಡ್ಬಿಟ್ಟೆ, ಅಷ್ಟು ಸಮಾಧಾನ ಆಗೋಯ್ತು ನನಗೆ ನೋವು ಹೋಗಿದ ತಕ್ಷಣ. ಆಮೇಲೆ ಏನು ಮಾಡಿದ್ರು ಅಂತ ನಂಗೆ ನೆನಪೇ ಇಲ್ಲ. ಎಲ್ಲ ಚುಚ್ಚಿಬಿಟ್ಟು ಈ ಕಡೆ ಆ ಕಡೆ ಎಲ್ಲನೂ ಇಬ್ರಿಬ್ರು ನಿಂತ್ಕೊಂಡಿದ್ರು. ಸೊ ನನ್ನ ಮುಂದೆ ಬಟ್ಟೆ ಕಟ್ಬಿಟ್ಟಿದ್ರು, ನನಗೆ ಗೊತ್ತಾಗ್ತಿರ್ಲಿಲ್ಲ ಅವ್ರು ಏನು ಮಾಡ್ತಾವ್ರೆ ಅಂತ. ಅದೆಲ್ಲ ನಾನು ಪಾಪುನ ತೆಗ್ದಾದ್ಮೇಲೆ ನನಗೆ ನೆನಪಾಯಿತು. ಸೊ ಅವಾಗ ಪಾಪು ಅಳ್ತಾ ಇದ್ಲು, ಅದನ್ನು ಕೇಳಿಸ್ಕೊಂಡು ಎದ್ದೆ ನಾನು. ಆಮೇಲೆ ಹಿಂಗೆ ತಿರುಗಿ ನೋಡಿದ್ರೆ ಮಗುನ ನೋಡಿದೆ ನಾನು. ಅವರು ನಾನು ಮಲ್ಕೊಂಡ್ಬಿಟ್ಟಿದ್ದೆ ಅಂತ ತೋರಿಸಿಲ್ವಾ ಇಲ್ಲ ತೋರಿಸ್ತಾರ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ನಾನು ನೋಡಿದೆ ಅವಳಿಗೆ ಬಾಯಲ್ಲೇನೋ ಹಾಕಿ ಅಲ್ಲಾಡಿಸ್ತಾ ಇದ್ರು, ಪಾಪ ವಾಮಿಟ್ ಮಾಡೋ ಥರ ಕಿರ್ಚ್ಕೊತ ಇದ್ಲು. ಸೊ ಆ ವಾಯ್ಸಲ್ಲೇ ಗೊತ್ತಾಗ್ಬಿಡ್ತು ನಮಗೆ ಬೇಬಿ ಗರ್ಲ್ ಅಂದ್ಬಿಟ್ಟು.
ನಾನು ಅವಾಗೇನು ಕೇಳೋಕ್ಕೆ ಹೋಗಿಲ್ಲ. ಆಮೇಲೆ ಈ ಕಡೆ ಕೈ ಕೂಡ ನೋವು ಬಂದ್ಬಿಡ್ತು. ಅವರು ಕೇಳ್ತಾವ್ರೆ, ನಿನ್ಗೇನಾದರೂ ನೋವಾಗಿರೋದು ಸರಿ ನೋವು ಆಗ್ತಾ ಇದೆಯಾ ನೋವು ಆಗ್ತಾ ಇದೆಯಾ ಅಂತ ಕೇಳ್ತಾ ಇರ್ತಾರೆ. ಆಮೇಲೆ ನಾನು ಇಲ್ಲ ಇಲ್ಲ ಅಂತ ಹೇಳ್ತಿದ್ದೆ. ಬಟ್ ಈ ಕೈ ಮಾತ್ರ ನೋವು ಬರ್ತಿತ್ತು, ಹೇಳ್ತಾನೆ ಇದ್ದೆ. ಮತ್ತೆ ಇನ್ನೂ ಒಂದು ಗ್ಲೂಕೋಸ್ ಹಾಕಿದ್ರು. ಆಮೇಲೆ ಏನಾಯ್ತು ಗೊತ್ತಾ ಫ್ರೆಂಡ್ಸ್, ಅದು ಸಿಸರಿನ್ ಮಾಡ್ತಾರಲ್ಲ, ಸ್ಟಿಚಸ್ ಎಲ್ಲ ಹಾಕೋದು ಗೊತ್ತಾಗ್ತಿದೆ, ಅಂದರೆ ನೋವಾಗ್ತಿಲ್ಲ, ಬಟ್ ಏನೋ ಮಾಡ್ತವ್ರೆ ಅಂತ ಮಾತ್ರ ಗೊತ್ತಾಗ್ತಿತ್ತು. ಈ ಕಡೆ ಇಬ್ಬರು ಕೇಳ್ತಾನೆ ಇರ್ತಾರೆ, ನೋವಾಗ್ತಿದ್ಯಾ ನೋವಾಗ್ತಿದ್ಯಾ ಅಂತ. ನಾನು ಇಲ್ಲ ಅಂತಿದ್ದೆ. ಲಾಸ್ಟಲ್ಲಿ ಇನ್ನೇನು ಸ್ಟಿಚಸ್ ಹಾಕಿ ಅವ್ರ ಕೈ ಎತ್ಬಿಟ್ಟು ಈ ಥರ ಪ್ರೆಸ್ ಮಾಡಿದ ತಕ್ಷಣ ನನಗೆ ನೋವು ಸ್ಟಾರ್ಟ್ ಆಗಿಬಿಡ್ತು. ನೋವಾಯಿತು ಅಂತ ಹೇಳಿದ ತಕ್ಷಣ ಅವರೇ ಶಾಕ್ ಆಗಿಬಿಟ್ರು. ಇನ್ನು ಸ್ವಲ್ಪ ಅಂದರೆ ಬೇಗನೆ ಆಗಿಬಿಟ್ಟಿದ್ರು ಕೂಡ ತುಂಬ ನೋವು ಕಾಣಿಸ್ಕೊಂಡ್ಬಿಡ್ತಿತ್ತಂತೆ ನನಗೆ. ಲಾಸ್ಟಲ್ಲಿ ಸ್ಟಿಚ್ ಆಗಿ ಅವ್ರ ಕೈ ಎತ್ತಿದ ತಕ್ಷಣ ನನಗೆ ನೋವು ಸ್ಟಾರ್ಟ್ ಆಗಿಬಿಡ್ತು. ಸೊ ಅವರು ಕೂಡ ಹೇಳ್ತಾ ಇದ್ರು, ಅಪ್ಪ thank god ಅಂತ ಹೇಳ್ತಾ ಇದ್ರು ಅವರು. ಅಂದರೆ ಲಾಸ್ಟಲ್ಲಿ ಬಂತಲ್ಲ ಅವಳಿಗೆ, ಅಂದರೆ ಜ್ಞಾನ ಲಾಸ್ಟಲ್ಲಿ ಬಂತಲ್ವ ನೋವು ಗೊತ್ತಾಗೋದು ಅಂದ್ಬಿಟ್ಟು. ಗೈಸ್, ಇವಾಗೂ ಸ್ವಲ್ಪ ಜಾಸ್ತಿ ಕುತ್ಕೊಂಡ್ರೆ ತುಂಬ ನೋವು ಬರುತ್ತೆ, ಫಸ್ಟ್ ಥರ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಕೂಡ ಬೇಜಾರಾಗುತ್ತೆ. ಅಂದರೆ ಅಷ್ಟು ಸ್ಟ್ರಾಂಗ್ ಆಗಿದ್ದೆ ನಾನು. ಸೊ ಇವಾಗೂ ಸ್ಟ್ರಾಂಗಾಗೇ ಇದ್ದೀನಿ, ಬಟ್ ಜಾಸ್ತಿ ಕುತ್ಕೊಂಡಿದ್ರೆ ಸೊಂಟ ನೋವೆಲ್ಲ ಬರುತ್ತೆ ಅಲ್ವಾ, ಅದಕ್ಕೆ ಹೇಳ್ತಾ ಇರೋದು. ಬಟ್ ಓಕೆ, ನಮ್ಮ ಪಾಪು ನೋಡ್ಬಿಟ್ಟು ಎಲ್ಲ ಮರ್ತೋಯ್ತು ನನಗೆ. ಸೊ ಆಮೇಲೆ ಏನು ಹೇಳ್ತಾ ಇದ್ದೆ, ಹಾಂ ನೆನಪಾಗೋಯ್ತಲ್ವಾ, ನನಗೆ ಬೇಬಿ ಗರ್ಲ್ ಅಂತ ಕೂಡ ಗೊತ್ತಾಗ್ಬಿಡ್ತು. ಆಮೇಲೆ ಅವರೆಲ್ಲ ರಿಮೂವ್ ಮಾಡಿದ್ರು. ಮತ್ತು ನನ್ನ ಕಾಲನ್ನ ಎತ್ತಾ ಇದ್ರೆ ನನಗೇನು ಗೊತ್ತಾಗ್ತಿಲ್ಲ. ಅವ್ರು ಕೇಳ್ತಿದ್ರು ಕಾಲು ಎತ್ತೋದೆಲ್ಲ ಗೊತ್ತಾಗ್ತಿದ್ಯಾ ಅಂತ. ನನಗೆ ಏನೂ ಗೊತ್ತಾಗ್ತಿಲ್ಲ. ಸೊಂಟದಿಂದ ಕೆಳಗಡೆವರೆಗೂ ಕಾಲು ಏನಾದರೂ ಮಾಡ್ಕೋಬೋದು, ಕಟ್ ಮಾಡಿದ್ರು ಗೊತ್ತಾಗ್ತಿರ್ಲಿಲ್ಲ. ಸೊ ಆ ಥರ ಅವ್ರು ಕೇಳಿದ್ರು, ಕಾಲೆಲ್ಲ ಎತ್ಬಿಟ್ಟು ಆಗ್ತಿದ್ಯಾ ಆಗ್ತಿದ್ಯಾ ಅಂತ. ಇಲ್ಲ ಇಲ್ಲ ಅಂದೆ. ಸೊ ಅವರು ಶಿಫ್ಟ್ ಮಾಡಿದ್ರು ಬೇರೆ ಇದಕ್ಕೆ, ಕರ್ ನಾರ್ಮಲ್ ಆಗಿರುತ್ತೆ ಅಲ್ವಾ, ಅಲ್ಲಿ ತೊಳ್ಕೊಂಡು ಹೋದರು ಅಲ್ಲಿ ಸಿಸರಿನ್ ರೂಮಿಂದ. ಅವಾಗೂ ನನಗೇನು ಗೊತ್ತಾಗ್ತಿರ್ಲಿಲ್ಲ, ಕಾಲೆಲ್ಲ ಇದೆ ಅಂದ್ಬಿಟ್ಟು ಕೂಡ ಮರ್ತೋಗಿತ್ತು ಆ ಟೈಮಲ್ಲಿ, ಹಂಗಾಗ್ಬಿಟ್ಟಿತ್ತು ನನಗೆ ಆ ಇಂಜೆಕ್ಷನಿಂದ. ಸೊ ಕರ್ಕೊಂಡು ಹೋದರು. ಆಮೇಲೆ ಅಲ್ಲಿ ಮಲ್ಕೊಂಡಿದ್ದಾಗ ಸ್ವಲ್ಪ ಲೈಟಾಗಿ ಜಿಲ್ ಅಂದರೆ ಒಂಥರ ನಮಗೆ ಜಿಲ್ ಜಿಲ್ ಅನ್ನೋ ಥರ ಆಗ್ತಿರುತ್ತಲ್ಲ ಕಾಲಲ್ಲಿ, ಆ ಥರ ಶುರುವಾಯಿತು. ಮತ್ತು ಗೊತ್ತಾಯಿತು ಕಾಲೆಲ್ಲ ಚೆನ್ನಾಗಾಯಿತು. ಆವಾಗ ಅವ್ರು ಬಂದರು ಅಲ್ಲಿ, ನನ್ನ ಗ್ಲೂಕೋಸ್ ಮತ್ತೆ ಹಾಕಿದ್ರು ಅಲ್ಲಿ. ಸೊ ಅವ್ರನ್ನ ಕೇಳಿದೆ, ನಮ್ಗೇನು ಪಾಪು ಆಗಿರೋದು ಅಂತ. ಬೇಬಿಗಲ್ ಅಂದರು. ತುಂಬಾ ಖುಷಿಯಾಗೋಯ್ತು ನನಗೆ. ಅಲ್ಲೇ ಮರ್ತೋಗ್ಬಿಟ್ಟೆ ಎಲ್ಲನೂ. ಓ ನೋಡಬೇಕು ನೋಡಬೇಕು ಅಂತ ತುಂಬ ಆಸೆ ಆಗ್ತಿತ್ತು. ಅಲ್ಲಿಂದ ಅಂದರೆ ಸಿಸರಿನ್ ಟೇ ಥಿಯೇಟರಲ್ಲಿ ನೋಡಿದೆ ಪಾಪುನ, ಬಟ್ ನೀಟಾಗಿ ನೋಡಿಲ್ವಲ್ಲ, ಅದು ಬೇಬಿಗಲ್ ಅಂತ ಹೇಳ್ಬಿಟ್ರಲ್ಲ. ಸೊ ನೋಡಬೇಕು ನೋಡಬೇಕು ಅಂತ ತುಂಬ ಆಸೆ ಆಗಿಬಿಟ್ಟಿತ್ತು. ಆಮೇಲೆ ಸರಿ ಅಂದ್ಬಿಟ್ಟು ಹಾಗೇ ಇದ್ದೆ ನಾನು. ಆಮೇಲೆ ಅಲ್ಲಿ ಒನ್ ಅವರ್ ಇಟ್ಕೊಂಡು ಮತ್ತೆ ನಾರ್ಮಲ್ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು ಒನ್ ಅವರ್ ಆದಮೇಲೆ. ಆವಾಗ ಸುನೀಲ್ ಅವರೆಲ್ಲ ಬಂದರು. ಆವಾಗ ನಾನು ಮಾತಾಡಿಸ್ಕೊಂಡು ನಾರ್ಮಲ್ ವಾರ್ಡ್ ಶಿಫ್ಟ್ ಮಾಡಿದ್ರು. ಹೆಂಗೆ ಬಿದ್ದಿದ್ದೆ ಹಂಗೆ, ಅಂದರೆ ಇವತ್ತು ಟೆನ್ ಓ ಕ್ಲಾಕ್ ಹೋದ್ನಲ್ಲ, ಟೆನ್ ನೈನ್ಗೆಲ್ಲನೂ ನನಗೆ ಆಪ್ರೇಷನ್ ಆಗಿಬಿಟ್ಟಿತ್ತು. ಸೊ ಆವಾಗ ಮರ್ತೇ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಅಂದರೆ ಒಂದು ಫ್ಲೋಲ್ಲಿ ಹೋಗ್ತಿದ್ದೀನಲ್ಲ, ಎಲ್ಲೆಲ್ಲಿಂದನೋ ಹೋಗ್ಬಿಡ್ತಾ ಇದ್ದೀನಿ. ಸೊ ಟೆನ್ ನೈನ್ಗೆ ಆಪ್ರೇಷನ್ ಆಯ್ತಲ್ವಾ, ಅದಾದಮೇಲೆ ಸ್ವಲ್ಪ ಹೊತ್ತು ಅಲ್ಲಿ ಗ್ಲೂಕೋಸ್ ಎಲ್ಲ ಹಾಕಿ ರೆಸ್ಟ್ ಮಾಡಿ ಆಮೇಲೆ ಕರ್ಕೊಂಬಂದ್ರಲ್ಲ, ಸುನೀಲು ಅಮ್ಮವರೆಲ್ಲ ಬಂದರು. ಬಂದುಬಿಟ್ಟು ಮಾತಾಡ್ತಿದ್ದಾರೆ. ನಾರ್ಮಲ್ ಆಯಿತು ನನಗೆ. ಅವಾಗೇನು ಅಷ್ಟು ನೋವು ಕಾಣಿಸ್ಕೊತಿರ್ಲಿಲ್ಲ ನನಗೆ. ಅವಾಗ ನೀರು ಕುಡಿಬಾರ್ದು ಅಂತ ಕೂಡ ಹೇಳಿದರು, ಊಟ ಏನೂ ತಿನ್ನಬಾರ್ದು ಅಂತ. ಸೊ ಮಲ್ಕೊಂಡಿದ್ದ ಹತ್ರನೇ ಮಲ್ಕೊಂಡೇ ಇದ್ದೆ ನಾನು. ಬೆಳಗ್ಗೆ ಅಷ್ಟು ಅಂದರೆ March seventh ten nineteen sorry ten ನೈನ್ಗೆ operation ಅಲ್ವಾ ಆಗಿದ್ದು ನನಗೆ. ಆವಾಗಿಂದ ಹಿಡಿದು ನೆಕ್ಸ್ಟ್ ಡೇ ಟೆನ್ ಓ ಕ್ಲಾಕ್ವರೆಗೂ ನಾನು ಎದ್ದೇ ಇಲ್ಲ. ಹೆಂಗೆ ಬಿದ್ದಿದ್ದೋ ಹಾಗೆ ಬಿದ್ದಿದ್ದೆ ನಾನು, ಹಿಂಗೆ ಟರ್ನ್ ಕೂಡ ಆಗಿಲ್ಲ, ಹಂಗೆ ಇದ್ದೆ ನಾನು. ಬಟ್ ಮಾತಾಡ್ಕೊಂಡಿದ್ದೆ ಅಮ್ಮವ್ರ ಜೊತೆ. ನಂಗೆ ನೀರಂದರೆ ಜಾಸ್ತಿ ಕುಡಿತೀನಲ್ವ, ಸೊ ನಂಗೆ ನೀರು ಬೇಕು ನೀರು ಬೇಕು ಅಂತ ಕೇಳ್ತಾನೆ ಇದ್ದೀನಿ. ನೀರು ಕುಡಿಬಾರ್ದು ಅಂತ ಡಾಕ್ಟ್ರು ಕೊಟ್ಟೇ ಇಲ್ಲ ನನಗೆ. ಅಮ್ಮವ್ರು ಸ್ವಲ್ಪ ಆದರೂ ಕುಡ್ಸಮ್ಮ ಅಂತ ಕೇಳ್ತಾ ಇದ್ದೆ ನಾನು, ಕುಡಿಬಾರ್ದು ಅಂದ್ಬಿಟ್ಟು ಯಾವಾಗ ಯಾವಾಗ ಆಗುತ್ತೋ ಅಂತ ಕಾಯ್ತಾ ಇದ್ದೆ. ಬೆಳಗ್ಗೆ ನೈಟು ಏನೂ ಗೊತ್ತಾಗಿಲ್ಲ ನನಗೆ ಆ ಟೈಮಲ್ಲಿ. ಟೂ ಡೇಸ್ ಬ್ಯಾಕಿಂದನೂ ಪೇಯ್ನ್ಸ್ ಕೊಟ್ಬಿಟ್ಟಿದ್ರಲ್ವ, ಅವಾಗಿಂದನೂ ಗೊತ್ತಿಲ್ಲ ನನಗೆ ಇದು ಬೆಳಿಗ್ಗೆನಾ ರಾತ್ರಿನಾ ಆ ಥರ ಆಗ್ಬಿಟ್ಟಿತ್ತು ನನಗೆ. ಆಮೇಲೆ ಅಲ್ಲಾದಮೇಲೆ ನೋಡಿಕೊಂಡು ಅಮ್ಮವ್ರ ಜೊತೆ ಮಾತಾಡ್ಕೊಂಡಿದ್ದೆ. ಬಟ್ ಪಾಪುನ ಕೊಟ್ಟಿಲ್ಲ ಅವರು. ಏನಕ್ಕೆ ಅಂದರೆ ಪಾಪುನ ಎನ್ I C ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟಿದ್ರು. ಸುನೀಲ್ಗೆ ಮಾತ್ರ ತೋರಿಸಿದ್ರಂತೆ. ಸೊ ನಮ್ಮ ಅಮ್ಮವರು ಕೂಡ ತೋರಿಸಿಲ್ಲ ಪಾಪ. ಅಷ್ಟು ದಿನ ನನ್ನ ಅಷ್ಟು ಚೆನ್ನಾಗಿ ನೋಡಿಕೊಂಡು ಪಾಪು ನೋಡಬೇಕು ಅಂತ ಎಷ್ಟು ಆಸೆಯಿಂದ ಇದ್ದರು, ಅವ್ರಿಗೂ ಕೂಡ ತೋರಿಸಿಲ್ಲ. ಸುನೀಲ್ಗೆ ಒಂದ್ಸತಿ ನೋಡಿಸ್ಬಿಟ್ಟು ಹಂಗೆ ಕರ್ಕೊಂಡೋಗಿ ಎನ್ I C ಅಲ್ಲಿ ಇಟ್ಬಿಟ್ಟಿದ್ರು. ಸೊ ನನ್ ನಾನೇ ನೋಡಿಲ್ಲ ಫಸ್ಟ್ ಆಫ್ ಆಲ್, ನನಗೆ ಹೆಂಗಿರುತ್ತೆ ಅಲ್ವಾ, ಮಲ್ಕೊಂಡಿದ್ದೆ. ಅವತ್ತು ಮಾತ್ರ ಏನು ಅನಿಸಿಲ್ಲ ನನಗೆ, ಫುಲ್ ಇದಾಗ್ಬಿಟ್ಟಿತ್ತಲ್ಲ. ಆದರೂ ಒಂದು ಕಡೆ ನೋಡ್ಬೇಕು ಅನಿಸ್ತಿತ್ತು. ನೆಕ್ಸ್ಟ್ ಡೇ ಕೊಡ್ತಾರೆ ಅಂತ ಹೇಳಿದರು ನಮಗೆ. ಸೊ ನೆಕ್ಸ್ಟ್ ಡೇ ಕೊಡ್ತಾರೆ ಅಂದ್ಬಿಟ್ಟು ಸರಿ ಅಂತ ಸೈಲೆಂಟಾಗೇ ಇದ್ದೆ ನಾನು. ಡಾಕ್ಟ್ರನ್ನ ಕೇಳ್ತಾನೆ ಇದ್ವಿ, ಪಾಪು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅವರು ಕೂಡ ನಮ್ಗೆ ಹೇಳ್ತಾನೆ ಇದ್ರು. ಸರಿ ಅಂದ್ಬಿಟ್ಟು ಒಂದಿನ ನೋಡಿದ್ವಿ, ಎರಡು ದಿನ ನೋಡಿದ್ವಿ, ಮೂರು ದಿನ ನೋಡಿದ್ವಿ, ಕೊಟ್ಟೇ ಇಲ್ಲ ಗೈಸ್, ನಮಗೂ ಕೂಡ ಬಿಟ್ಟಿಲ್ಲ. ಟೂ ಡೇಸ್ ಆದಮೇಲೆ ನನಗೆ ಎದ್ದು ಅಂದರೆ ಟೆನ್ ಓ ಕ್ಲಾಕ್ ಅಲ್ವಾ ನನಗೆ ಆಪ್ರೇಷನ್ ಆಗಿದ್ದು, next day ten o'clock ಎದ್ನಲ್ಲ, ಅವಾಗೆ ಓಡಾಡಿ ಓಡಾಡಿ ಅಂತ ಹೇಳ್ತವ್ರೆ. ಎಷ್ಟು ನೋವು ಗೊತ್ತಾ, ಫಸ್ಟ್ ಟೈಮ್ ಹಿಂಗೆ ಎದ್ದೇಳೋವಾಗ ಪ್ರಾಣನೇ ಹೋಗ್ಬಿಡ್ತು, ಏನಪ್ಪ ಇದು ಅಂತ, ಅಷ್ಟು ನೋವು. ಸಿಸರಿನ್ ಅದು ಮೂರು ದಿನ ತುಂಬ ನೋವು ಪಟ್ಬಿಟ್ಟಿದ್ದೀನಿ. ನಮ್ಮ ಅಮ್ಮವ್ರಿಗೆ ನಿಜವಾಗ್ಲೂ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ನಮ್ಮಿಬ್ಬರಮ್ಮಂದ್ರಿಗೂ ಅಷ್ಟೇ, ಎಷ್ಟು ಹೆಂಗೆ ನೋಡ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಅದಕ್ಕೆ ಅಮ್ಮ ಇರಬೇಕು ಅಂತ ಹೇಳೋದು. ಅವ್ರಿಗೆ ಎಷ್ಟು ಹೇಳಿದ್ರು ಸಾಲಲ್ಲ ಬಿಡಿ, ಅಮ್ಮ ಅವ್ರಂದ್ರೇ ಅವ್ರು ಬೇರೆ ಅಲ್ವಾ. ಬಟ್ ಆದರೂ ಕೂಡ ಆ ಟೈಮಲ್ಲಿ ನನಗೆ ನಿಜವಾಗ್ಲೂ ನಮ್ಮ ಅಮ್ಮವ್ರ ಬೆಲೆ ಏನಂತ ಗೊತ್ತಾಗ್ಬಿಡ್ತು. ನಾನು ಅಮ್ಮ ಆದಾಗೆ ನನಗೆ ಇನ್ನೂ ಜಾಸ್ತಿ ಅವ್ರ ಬೆಲೆ ಗೊತ್ತಾಗಿದ್ದು. ಅದಕ್ಕಿಂತ ಮುಂಚೆನೂ ಆಲ್ಮೋಸ್ಟ್ ನಂಗೆ ಗೊತ್ತಿತ್ತು ಎಷ್ಟು ಕಷ್ಟಪಟ್ಟು ನಮ್ಗೆ ಬೆಳೆಸಿದಾರೆ ಎಲ್ಲ ಗೊತ್ತಲ್ವಾ. ಆ ಟೈಮಲ್ಲಿ ಹಂಗೆಲ್ಲ ಮಾಡಿದ್ರಲ್ಲ, ಮತ್ತೆ ಚಿಕ್ಕ ಹುಡುಗಿರ್ತಾರೆ ನಮ್ಮನ್ನು ನೋಡ್ಕೊಂಡ್ರಲ್ಲ, ಅದೇ ತುಂಬ ಖುಷಿಯಾಗಿ ಒಂಥರ ಜಾಸ್ತಿನೇ ಬೇಜಾರಾಗೋಯ್ತು. ನೋಡು ಈ ಥರ ಅಮ್ಮ ಇಲ್ಲ ಅಂದವ್ರು ಏನು ಮಾಡ್ತಾರಲ್ವಾ ಪಾಪ, ನಿಜವಾಗ್ಲೂ ನೆನ್ಸ್ಕೊಳಕ್ಕೂ ಆಗಲ್ಲ.
ಎಲ್ಲರ ಮುಂದೆ ನಾವು ಎಲ್ಲ ಥರ ಇರೋಕ್ಕಾಗಲ್ವಲ್ಲ, ಅಮ್ಮ ಮುಂದೆನೇ ಎಲ್ಲ ಹೇಳ್ಕೊಳಕ್ಕಾಗೋದು, ಅವರೇ ಅಲ್ವಾ ನಮಗೆಲ್ಲ ಮಾಡೋದು. ಬೇರೆಯವ್ರು ಒಂದು ದಿನ ಮಾಡ್ತಾರೆ, ಎರಡು ದಿನ ಮಾಡ್ತಾರೆ ಅಷ್ಟೇ. ಸೊ ಅಮ್ಮ ಅವ್ರಿಗೆ ಏನು ಹೇಳೋಕ್ಕೂ ಆಗಲ್ಲ. ಸೊ ನಮ್ಮಮ್ಮ ಅವ್ರಿಗೆ ತುಂಬ thank you so much. ನಮ್ಮಿಬ್ಬ ಇಬ್ಬರ ಅಮ್ಮಂದಿರ್ಗು ಅಷ್ಟೇ, ಹೆಂಗೆ ನೋಡ್ಕೊಂಡಿದ್ರು ಗೊತ್ತಾ, ಅದ್ರ ಬಗ್ಗೆ ಎಲ್ಲ ಹೇಳೋಕ್ಕಾಗಲ್ಲ. ಸೊ ಹೆಣ್ಮಕ್ಳಿಗೆ ಅರ್ಥ ಆಗುತ್ತೆ ಆ ಟೈಮಲ್ಲಿ ಯಾವ ಥರ ಇರುತ್ತೆ ಅಂದ್ಬಿಟ್ಟು. ಸೊ ಓಕೆ ಅದು ಗೈಸ್, ಅದಾದಮೇಲೆ ಮತ್ತೆ ನಾರ್ಮಲ್ ವಾರ್ಡ್ ಶಿಫ್ಟ್ ಮಾಡಿದ್ರು. ಅಂದರೆ ಎಲ್ಲರೂ ಇರೋ ಹತ್ರ ಒಂದು ಹತ್ತಿಪ್ಪತ್ತು ಜನ ಎಲ್ಲ ಮಕ್ಕಳ ಜೊತೆ ಇರೋರ ಹತ್ರ ನನ್ನ ಶಿಫ್ಟ್ ಮಾಡಿದ್ರು. ಎಲ್ಲ ಮಕ್ಕಳು ಪಕ್ಕದಲ್ಲಿದ್ದಾವೆ, ನಾನು ಮಾತ್ರ ಒಬ್ಬಳೇ ಇದ್ದೀನಿ, ಅಮ್ಮ ನಾನು ಇಬ್ಬರೇ ಇರೋದು. ಎಲ್ಲರ ಮಗು ಅಳ್ತಾ ಇದೆ ಮತ್ತು ಕಿರ್ಚಾಡೋದು ನೋಡ್ಬಿಟ್ಟು ನಂಗೆ ತುಂಬ ಬೇಜಾರಾಗೋಯ್ತು. ಎಲ್ಲರಿಗೂ ಮಗು ಇದೆ, ನನಗೆ ಮಾತ್ರ ಇಲ್ಲ ಅಂದ್ಬಿಟ್ಟು, ಅಂದರೆ ಪಕ್ಕದಲ್ಲಿ ಇಲ್ಲ ಅಂದ್ಬಿಟ್ಟು. ಸೊ ಅವ್ರ ಹತ್ರ ಎಲ್ಲ ಹೋಗೋದು, ಪಾಪನ ನೋಡೋದು, ಮಾತಾಡ್ಸೋದು, ಅಂದರೆ ಅಲ್ಲಿರೋರ್ನೆಲ್ಲ ಫ್ರೆಂಡ್ ಮಾಡ್ಕೊಂಡ್ಬಿಟ್ಟಿದ್ವಿ. ನಾನು ನಮ್ಮಮ್ಮ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಇದ್ಬಿಟ್ಟಿದ್ವಿ. ಆಮೇಲೆ ಟೂ ಡೇಸ್ ಆದಮೇಲೆ ಮಗು ನೋಡೋಕೆ ಬಿಟ್ಟರು ನಮ್ಮನ್ನು. ಸೊ ನನ್ನ ಸುನೀಲ್ ಕರ್ಕೊಂಡು ಹೋದ, ಕೈ ಇಟ್ಕೊಂಡು ಅಲ್ಲಿಗೆ ಒಂದು ಸ್ವಲ್ಪ ದೂರ ಇತ್ತು ಎನ್ ಐ ಸಿಯಿಂದ ನಮ್ಮ ವಾರ್ಡ್ಗೆ. ಸೊ ಅಲ್ಲಿಗೆ ನಡ್ಸ್ಕೊಂಡು ಹೋಗಿ ನಾನು ಒಳಗಡೆ ಹೋಗಿ ನೋಡಿದ್ರೆ ಇನ್ನೂ ಬೇಜಾರಾಗ್ಬಿಡ್ತು ನನಗೆ. ಪಾಪುಗೆ ಎಲ್ಲ ಇಂಜೆಕ್ಷನ್ನು ಏನೇನೋ ಹಾಕ್ಬಿಟ್ಟಿದ್ರು, ಕೈಯಲ್ಲಿ, ಕಾಲಲ್ಲಿ, ಮೂತಿಗೆ ಎಲ್ಲ ಪೈಪ್ ಹಾಕ್ಬಿಟ್ಟಿದ್ರು. ಸೊ ಏನಕ್ಕೆ ಹಾಕಿದ್ರು ಅಂದರೆ ಪಾಪು ಗಲೀಜು ನೀರು ಕುಡ್ಬಿಟ್ಟಿದೆ ಅಂದ್ಬಿಟ್ಟು ಹಾಕಿದ್ದಂತೆ ಅವರು. ಅಂದರೆ ಎಮರ್ಜೆನ್ಸಿ ಕರ್ಕೊಂಡು ಹೋಗ್ಬಿಟ್ಟಿದ್ದು. ಹಂಗಾಗಕ್ಕೆ ಕಾರಣನೂ ಅಂದರೆ ಅವ್ರದ್ದು ತಪ್ಪಿಲ್ಲ ಅಂತ ಹೇಳ್ಬೋದು, ನಾರ್ಮಲ್ ಆಗುತ್ತೆ ಅಂತ ಟ್ರೈ ಮಾಡಿದ್ದು. ನಾವು ಅವ್ರ ಬಗ್ಗೆನೂ ತಪ್ಪು ಅಂತ ಹೇಳೋಕ್ಕಾಗಲ್ಲ ಡಾಕ್ಟ್ರನ್ನ. ಸೊ ನಾರ್ಮಲ್ ಆಗುತ್ತೆ ಅಂತ ಟ್ರೈ ಮಾಡಿದ್ರು. ಏನೇ ಆಗಲಿ ಮತ್ತೆ ಪಾಪು ಚೆನ್ನಾಗಾಯ್ತು ಅನ್ನೋದೇ ಒಂದು ಖುಷಿ. ಸೊ ಅಲ್ಲಿ ಪೈಪೆಲ್ಲ ಹಾಕಿದ್ದು ನೋಡಿಬಿಟ್ಟು ತುಂಬಾ ಬೇಜಾರಾಗೋಯ್ತು ನನಗೆ. ಮತ್ತೆ ನೋಡ್ಕೊಂಡು ವಾಪಸ್ ಬಂದುಬಿಟ್ಟೆ. ಡೈಲಿ ಹೋಗೋದು, ಟೂ ಅವರ್ಸ್ಗೆಲ್ಲ ಹೋಗ್ತಾನೆ ಇರ್ಬೋದು. ಅಮ್ಮಂದಿರು ಮಾತ್ರ ಎನ್ ಐ ಸಿಯಲ್ಲಿ ಹೋಗ್ತಾನೆ ಇರ್ಬೋದು, ಯಾವಾಗ ಯಾವಾಗ ಬೇಕಂದ್ರೂ ಹೋಗ್ಬೋದು. ಬಟ್ ಅಪ್ಪನ ಬಿಡಲ್ಲ, ಯಾರನ್ನೂ ಬಿಡಲ್ಲ. ಸೊ ಅಪ್ಪನಿಗೆ ನಾ ಎಷ್ಟು ಅವರು ಸಪ್ರೇಟಾಗಿ ಹೋಗಿ ನೋಡ್ಕೊಂಬರ್ಬೋದು, ಬಟ್ ಯಾವಾಗೂ ಬಿಡಲ್ಲ. ತ್ರೀ ಓ ಕ್ಲಾಕ್ ಮೇಲೆ ಫೈವ್ ಓ ಕ್ಲಾಕ್ ಒಳಗಡೆ ಹೋಗಿ ನೋಡ್ಕೊಂಬರ್ಬೇಕು. ಸೊ ಹಂಗೆ ನೋಡ್ಕೊಂಬರ್ತಾಯಿದ್ವಿ. ನೋಡಿದಾಗ ತುಂಬಾ ಬೇಜಾರಾಗೋಯ್ತು. ಮಗು ನೋಡಿದ್ರೆ ಕೆಂಪಿಗೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಮಗು ನೋಡಿದ ತಕ್ಷಣವೇ ಇರೋ ನೋವೆಲ್ಲ ಮರ್ತೋಗ್ಬಿಡ್ತು, ಅಷ್ಟು ಚೆನ್ನಾಗಿದ್ಲು. ಹುಟ್ಟಿದಾಗ ದಪ್ಪಕ್ಕೆ ಮೂರು ಮುಕ್ಕಾಲು ಕೆ ಜಿ ಇದ್ಲು ಅವಳು. ಹಾಗೆ ಕೆಂಪಗೆ ಹೆಂಗಿದ್ಲು, ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ. ಅವಳು ಕಣ್ಣೇ ಬಿಟ್ಟಿದ್ದು ನೋಡಿಲ್ಲ ನಾವು ಎನ್ ಐ ಸಿಯಲ್ಲಿ ಇರ್ಬೇಕಂದ್ರೆ. ನಾವು ಡಾಕ್ಟ್ರನ್ನ ಕೂಡ ಕೇಳಿದ್ವಿ ಯಾಕೆ ಕಣ್ಣು ಬಿಡ್ತಾ ಇಲ್ಲ ಅಂತ. ಬಟ್ ಅವಳು ಅಷ್ಟು ಚಬ್ಬಿಯಾಗಿದ್ಲು ನೋಡೋದಕ್ಕೆ. ಸೊ ಅವಳನ್ನ ನೋಡಿದಾಗ ಎಲ್ಲ ಮರ್ತೋಯ್ತು ನಮಗೆ. ಆಮೇಲೆ ಯಾವಾಗ ಡಿಸ್ಚಾರ್ಜ್ ಮಾಡ್ತೀರಾ ಅಂತ ಅವ್ರನ್ನ ಕೇಳಿ ಕೇಳಿ ಸಾಕಾಗೋಯ್ತು ಫ್ರೆಂಡ್ಸ್ ನಮಗೆ. ನಾಳೆ ಮಾಡ್ತೀವಿ ಅನ್ನೋದು, ನಾನು ಸುಮ್ಮನೆ ಸರಿ ನಾಳೆ ಕೊಟ್ಬಿಡ್ತಾರೆ ಅಂತ ಮಾತಾಡ್ಕೊಂಡು ಖುಷಿಯಾಗಿರೋಷ್ಟೊತ್ತಿಗೆ ನಾಳೆ ಹೋದರೆ ಇನ್ನೂ ಇಲ್ಲ, ಏನೇನೋ ಹೇಳೋದವರು, ಇನ್ನೂ ಇಲ್ಲ ಅಬ್ಸರ್ವ್ ಮಾಡಬೇಕು, ಇನ್ನು ಟೂ ಡೇಸಲ್ಲಿ ಕೊಡ್ತೀವಿ ಅಂತ. ಒಂದ್ಸರಿ ಜೋರಾಗಿ ಎಷ್ಟು ದಿನ ಅಂತ ಕಂಟ್ರೋಲ್ ಮಾಡೋಕ್ಕಾಗುತ್ತೆ. ಅವ್ರ ಅಪ್ಪನಿಗೂ ತುಂಬಾ ಅಳು ಬಂದ್ಬಿಟ್ಟಿತ್ತು, ಹತ್ಕೊಂಡಿದ್ದಾರೆ ಕೂಡ. ಏನು ಕೊಡ್ತೀನಿ ಕೊಡ್ತೀನಿ ಅಂತ ಕೊಟ್ಟಿಲ್ವಲ್ಲ, ತುಂಬ ನೋವಾಗುತ್ತೆ ಆ ಟೈಮಲ್ಲಂತೂ ನಿಜವಾಗ್ಲೂ. ಇನ್ನೊಂದೇನೆಂದರೆ, ಆ ಪಾಪು ಅಲ್ಲಿರುತ್ತೆ, ನಾನು ಇನ್ನು ಸ್ವಲ್ಪ ದೂರ ಇರ್ತೀನಿ. ಟೂ ಟೂ ಅವರ್ಸ್ಗೂ ಮಿಲ್ಕ್ ಎಕ್ಸ್ಪ್ರೆಸ್ ಮಾಡಿಕೊಡ್ಬೇಕು. ಅದಂತೂ ಟಾರ್ಚರ್ ಮಾಡಿಬಿಡ್ತಿದ್ರು, ಟೂ ಅವರ್ಸ್ಗೆ ಟೂ ಅವರ್ಸ್ಗೆ ಮಿಲ್ಕ್ ಎಕ್ಸ್ಪ್ರೆಸ್ ಮಾಡಿಕೊಡಿ ಅಂತ. ನಮಗೆ ಸಿಸರಿನ್ ಆಗಿರುತ್ತೆ, ಸ್ಟಾರ್ಟಿಂಗಲ್ಲಿ ಕುತ್ಕೊಳಕ್ಕಾಗಲ್ಲ, ನಿಂತ್ಕೊಳಕ್ಕಾಗಲ್ಲ, ಅದರಲ್ಲಿ ಅವ್ರ ಟಾರ್ಚರ್ ಬೇರೆ. ಸೊ ಎತ್ಕೊಂಡೋಗಿ ಕೊಡ್ತಿದ್ವಿ. ದೇವ್ರ ದಯೆಯಿಂದ ನಮಗೆ ಹಾಲು ಚೆನ್ನಾಗಿ ಬರ್ತಿತ್ತು, ಎತ್ಕೊಂಡೋಗಿ ಕೊಡ್ತಾಯಿದ್ದೆ. ಸೊ ಮಗುಗೆ ಒಂದು ಫೈವ್ ಡೇಸ್ ಆದಮೇಲೆ ಎನ್ I ಸಿಯಲ್ಲಿ ಕೂಡ ನಾರ್ಮಲ್ ಒಂದು ವಾರ್ಡು ಕೂಡ ಇರುತ್ತೆ, ಎಮರ್ಜೆನ್ಸಿ ವಾರ್ಡ್ ಕೂಡ ಇರುತ್ತೆ. ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ರು. ತುಂಬಾ ಖುಷಿ ಆಗೋಯ್ತು ನನಗೆ. ಅಲ್ಲಿ ರಿಪೋರ್ಟ್ ಓದೋಷ್ಟೊತ್ತಿಗೆ ಹೋಗ್ಬಿಡ್ತಾ ಇದ್ದೆ ನಾನು, ಯಾವ ಥರ ಇದ್ದೆ ಕಂಡೀಷನ್ನು ಏನು ಅಂತೆಲ್ಲ ತಿಳ್ಕೊಬಂದು ಸುನಿಲ್ಗೆ ಹೇಳ್ತಿದ್ದೆ. ಸೊ ಎಮರ್ಜೆನ್ಸಿ ವಾರ್ಡಲ್ಲಿ ಇದ್ಲಲ್ಲ, ಅಲ್ಲಿ ಒಂದೊಂದು ಪೈಪ್ ತೆಗಿಯೋಷ್ಟೊತ್ತಿಗೆ ಒಂದೊಂದು ಥರ ಖುಷಿ ಆಗ್ತಿತ್ತು, ಎಲ್ಲ ಕ್ಯೂರ್ ಆಗ್ತಾಯಿದೆ ಅಂದ್ಬಿಟ್ಟು. ಸೊ ನಾರ್ಮಲ್ ವಾರ್ಡ್ಗೆ ಶಿಫ್ಟ್ ಮಾಡಿಬಿಟ್ರು ಆಮೇಲೆ. ಸೊ ಅವಾಗ ಬಂದು ಸುನೀಲ್ಗೆ ಹೇಳಿದ ತಕ್ಷಣ ಫುಲ್ ಖುಷಿ ಆಗಿಬಿಟ್ರು ನಮಗೆ. ಸರಿ ನಾರ್ಮಲ್ ಆಗಿದೆಯಲ್ಲ ಕೊಡು ಅಂದರೆ ಮತ್ತೆ ಫೈವ್ ಡೇಸ್ ಇಟ್ಕೊಂಡ್ರು ಅಲ್ಲೇ. ಸೊ ಹೋಗೋದು ನೋಡ್ಕೊಂಬರೋದು. ಒಂದಿನ ನನಗೂ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಮತ್ತೆ ಹೋಗಿ ಕೊಡಲ್ಲ ಅಂದ್ಬಿಟ್ರು. ಫುಲ್ ಹತ್ಕೊಂಡ್ಬಿಟ್ಟೆ ನಾನು, ಅಲ್ಲಿರೋರೆಲ್ಲ ನೋಡ್ತಾನೆ ಇದ್ದರು. ಸೊ ಎನ್ ನಾವೇ ಅಲ್ಲ, ಎಷ್ಟು ಜನ ಗೊತ್ತಾ ಫ್ರೆಂಡ್ಸ್, ನಿಜವಾಗ್ಲೂ ಎನ್ I C ಅಲ್ಲಿ ಪಾಪು ನೋಡಿಬಿಟ್ರೆ ಯಪ್ಪ ಎಷ್ಟೆಷ್ಟಿರುತ್ತೆ, ಕಾಲು ಕೆ ಜಿ, ಮುಕ್ಕಾಲು K G, one K G ಪಾಪು ಎಲ್ಲ ಇರುತ್ತೆ, ಇಷ್ಟಿಷ್ಟೇ ಇರ್ತವೆ. ಅವ್ರು ಹೆಂಗಿರ್ತಾರೆ ಏನೋ ಗೊತ್ತಿಲ್ಲ. ನಮ್ಮ ಮಗು ಅಲ್ಲಿರೋ ಮಕ್ಕಳಿಗೆಲ್ಲ ನಮ್ಮ ಮಗುನೇ ದೊಡ್ಡದಿದ್ದಿದ್ದು, ಇನ್ನೆಲ್ಲ ಚಿಕ್ಕ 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 ಚಿಕ್ಕದೇ ಇದ್ದಿದ್ದು. ಸೊ ಅಲ್ಲಿರೋ ಅಂದರೆ ನರ್ಸ್ಗಳಿರ್ತಾರಲ್ವ, ಅವರು ಕೂಡ ಅಷ್ಟೇ ಪಾಪುನ ಎಷ್ಟು ಮುದ್ದಾಡ್ತಿದ್ರು ಗೊತ್ತಾ, ಲಡ್ಡು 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 ಅಂದ್ಬಿಟ್ಟು ಅಷ್ಟು ಚೆನ್ನಾಗಿದ್ಲು ಅವಳು. ಸೊ ಅದಾದಮೇಲೆ ಒಂದಿನ ಕೊಡ್ತೀನಿ ಅಂದ್ರಲ್ಲ, ಮತ್ತೆ ಕೊಟ್ಟೇ ಇಲ್ಲ. ನಾನು ಹತ್ಕೊಂಡು ಬಂದುಬಿಟ್ಟೆ ಹೊರಗಡೆ, ಕೊಡಲ್ಲ ಏನಿಲ್ಲ ಸುಮ್ಮನೆ ಅದು ಇದು ಅಂದ್ಕೊಂಡು. ಮತ್ತು ನೆಕ್ಸ್ಟ್ ಡೇ, ಅದಾದಮೇಲೆ ನೆಕ್ಸ್ಟ್ ಡೇ ಕೊಟ್ಟರು ಪಾಪುನ. ಒಂದು ಕಡೆ ಪಾಪುದ ಹಂಗಾಯ್ತಲ್ವಾ, ನಂದೇನಾಯ್ತಂದರೆ ಸಿಸರಿನ್ ಒಂದು ಕಡೆ ಆದರೆ ನೋವೆಲ್ಲ ಒಂದು ತ್ರೀ ಡೇಸ್ಗೆ ಸರಿ ಹೋಯ್ತು. ಓಕೆ ಅನ್ನೋಷ್ಟೊತ್ತಿಗೆ ನನಗೆ ಜ್ವರ ಸ್ಟಾರ್ಟ್ ಆಗಿಬಿಡ್ತು. ಬೆಳಿಗ್ಗೆ ಫೈವ್ ಓ ಕ್ಲಾಕ್ ಹಂಗೆ ಜ್ವರ ಸ್ಟಾರ್ಟ್ ಆಗಿಬಿಡ್ತಿತ್ತು. ಒಂಬತ್ತು ಗಂಟೆವರೆಗೂ ಜ್ವರ ಇರ್ತಾಯಿತ್ತು, ಮತ್ತೆ ಹೋಗ್ಬಿಡ್ತಾಯಿತ್ತು. ಇದೇ ಥರ ನನಗೆ ಫಿಫ್ಟೀನ್ ಡೇಸ್ ಆಗಿದೆ. ಅವಾಗೇ ನಾನು ಫುಲ್ ಇಳ್ದೋಗಿದ್ದು. ಫುಲ್ಲು ಇಳ್ದೋಗ್ಬಿಟ್ಟೆ ಅಂದರೆ ಹಂಗೆ ಹಿಂಗಲ್ಲ, ಎಂಬತ್ತ್ಮೂರು ಕೆ ಜಿ ಇದ್ದೋಳು ಸಿಕ್ಸ್ಟಿ ಫೋರ್ಗೆ ಬಂದುಬಿಟ್ಟಿದ್ದೆ ನಾನು ಮನೆಗೆ ಬರೋಷ್ಟೊತ್ತಿಗೆ. ಅಷ್ಟು ವೆಯ್ಟ್ ಲಾಸ್ ಆಗಿಬಿಟ್ಟೆ ಅಲ್ಲ, ಅಷ್ಟು ಜ್ವರ ಮಾತ್ರ ಸಖತ್ತಾಗಿ ಬರ್ತಾಯಿತ್ತು ನನಗೆ. ಫೈವ್ ಓ ಕ್ಲಾಕ್ ಬಂದರೆ ನೈನ್ ಓ ಕ್ಲಾಕ್ವರೆಗೂ ಇರ್ತಿತ್ತು, ಮತ್ತೆ ಹೋಗ್ಬಿಡ್ತಿತ್ತು. ಸೊ ಆ ಥರ ನನಗೆ ಕಂಟಿನ್ಯೂಸ್ ಆಗಿ ಆಗಿತ್ತು ಹಾಸ್ಪಿಟಲಲ್ಲಿ ಇರಬೇಕಂದ್ರೆ. ಡಾಕ್ಟ್ರೆಲ್ಲನೂ ಡೆಂಗ್ಯೂ, ಮಲೇರಿಯಾ ಏನೇನು ಜ್ವರ ಇದೆ ಎಲ್ಲ ಚೆಕ್ ಮಾಡಿಬಿಟ್ರು. ಮತ್ತು ಚೆಸ್ಟಲ್ಲಿ ಇನ್ಫೆಕ್ಷನ್ ಆಗಿದೆ ಅಂದ್ಬಿಟ್ಟು ಅದು ಕೂಡ ಎಕ್ಸ್ರೇ ಮಾಡಿದ್ರು, ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಜ್ವರ ಬರ್ತಿದೆ. ಬೆಳಗ್ಗೆ ಎಲ್ಲ ಇರಲ್ಲ, ಅಂದರೆ ಡೇ ಫುಲ್ ಇರಲ್ಲ. ಫೈವ್ ಓ ಕ್ಲಾಕ್ ಬಂದರೆ ನೈನ್ ಓ ಕ್ಲಾಕ್ವರೆಗೂ ನೀನು ಏನು ಮಾಡಿದ್ರೂ ಹೋಗ್ತಿರ್ಲಿಲ್ಲ, ಅಂಥ ಜ್ವರ ಬರ್ತಾಯಿತ್ತು ನನಗೆ. ಏನಂತ ಗೊತ್ತೇ ಆಗಿಲ್ಲ ಇವತ್ತವರೆಗೂ ಅಷ್ಟೇ. ಆಮೇಲೆ ನಮ್ಮ ಮಾವ ಬೇರೆ ತೀರ್ಕೊಂಡಿದ್ರಲ್ಲ, ಅದಕ್ಕೆ ಏನು ಮೆಡಿಸನ್ ಎಲ್ಲ ತಗೊಂಡ್ರು ಇನ್ನು ಏನೂ ಆಗ್ತಿರ್ಲಿಲ್ವಲ್ಲ, ಏನು ಹೇಳೋದು? ಡಾಕ್ಟ್ರೇ ಬಂದುಬಿಟ್ಟು ಏನು ಹೇಳೋಕ್ಕಾಗ್ತಾನೆ ಇಲ್ಲ ನಮಗೆ, ಯಾವ ಥರ ಈ ಜ್ವರ ಅಂದ್ಬಿಟ್ಟು ಏನು ಮಾಡಿದ್ರು ಹೋಗ್ತಿಲ್ಲ, ನಾವೇನು ಮಾಡೋದು ಅಂತ ಅವರೇ ಕನ್ಫ್ಯೂಷನ್ ಆಗಿಬಿಟ್ಟಿದ್ರು. ಎಂಥ ಜ್ವರ ಇರ್ಬೋದು ಅಂತ ನಮ್ಮನ್ನೇ ಬಂದು ಕೇಳೋದು. ಗ್ಲೂಕೋಸ್ ಎಲ್ಲ ಇಲ್ಲೆಲ್ಲ ಚುಚ್ಚಿ ರಕ್ತ ಎಲ್ಲ, ಅಪ್ಪ ನಿಜವಾಗ್ಲೂ ನಮ್ಮಮ್ಮ ಇದು ನೋಡ್ಲಾರ್ದೆ ಹೋಗ್ಬಿಡ್ತಾಯಿದ್ರು. ಯಾಕಂದ್ರೆ ನಂಗೆ ನರ ಇಲ್ಲ ಅಂದ್ಬಿಟ್ಟು ಚುಚ್ಚೋದು ಚುಚ್ಚೋದು ಅಲ್ಲಿ ಅರ್ಧ ಹಂಗೆ ಮುರಿದೋಗ್ತಿತ್ತು ಇಂಜೆಕ್ಷನ್ಗಳು. ಫುಲ್ಲು ಮಾರ್ಕ್ಸ್ ಇದೆ ನೋಡಿ, ಎಷ್ಟಿದೆ ಗೊತ್ತಾ ಹಾಕಿರೋದು, ಅಷ್ಟು ಚುಚ್ಚಿದ್ದಾರೆ ಜ್ವರ ಅಂದ್ಬಿಟ್ಟು. ಇನ್ನಷ್ಟು ಸಿಸರಿನ್ಗೊಂದಷ್ಟು, ಜ್ವರ ಜ್ವರ ಬಂದಾಗ ಒಂದಷ್ಟು ಮಾತ್ರೆಗಳಂತೂ ಹೇಳಲೇಬಾರ್ದು. ಬಿಲ್ಲು ಫುಲ್ಲು ಮಾತ್ರೆಗಳಿಗೆ ನನಗೆ ಫಾರ್ಟಿ ತೌಸಂಡ್ವರೆಗೂ ಆಗಿದೆ ಬರೀ ಮೆಡಿಸನ್ನು. ಎಲ್ಲ ಬೇರೆದೆಲ್ಲ ಬಿಟ್ಟು ಅಷ್ಟು ಆಯಿತು ಮೆಡಿಸನಿಗೆ ಮಾತ್ರನೇ. ಅಷ್ಟು ಮೆಡಿಸನ್ ಒಂದು ತೊಗೊಂಬರೋದು. ಇವತ್ತು ಫಿಫ್ಟೀನ್ ಡೇಸಲ್ಲಿ ಜ್ವರ ಬರ್ತಿತ್ತಲ್ಲ, ಒಂದಿನ ಕೊಟ್ಟಿದ್ದು ಮಾತ್ರ ಇನ್ನೊಂದು ದಿನ ಕೊಡ್ತಿರ್ಲಿಲ್ಲ. ಸೊ ಯಾಕೆ ಅಂದರೆ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ ಏನು ಜ್ವರ ಅಂದ್ಬಿಟ್ಟು. ಸೊ ಲಾಸ್ಟಿಗೆ ಏನಾಯಿತು ಅಂದರೆ, ನಮ್ಮ ಮಾವ ತೀರ್ಕೊಂಡು ನಾನು ತಿಥಿಗೂ ಹೋಗಿರ್ಲಿಲ್ವಲ್ಲ, ಏನೂ ಇದು ಮಾಡಿಲ್ಲ. ನಮ್ಮ ಮಾವನಿಗೆ ಹೇಳ್ಬೇಕಂದ್ರೆ ನಾವಂದರೆ ತುಂಬಾ ಇಷ್ಟ, ನಮ್ಮ ನಾನು ಮತ್ತು ಸುನೀಲ್ ಅಂದರೆ ತುಂಬ ಇಷ್ಟ ಇತ್ತಲ್ವ, ನಾವೇನೂ ಮಾಡೇ ಇರಲಿಲ್ಲ. ಅದಕ್ಕೆ ಅಮ್ಮ ಹೇಳ್ತಾಯಿದ್ರು, ಇವಳಿಗೆ ಸರಿ ಆಯಿತು ದೇವಸ್ಥಾನದಲ್ಲಿ ಹೋಗಿ ಕೇಳು ಅಂತ. ಇದನ್ನು ನಂಬಬೇಕೋ ಬಿಡಬೇಕಂತ ನಮಗೂ ಗೊತ್ತಿಲ್ಲ. ಸೊ ಆ ಥರ ಹೇಳಿದ್ಮೇಲೆ ಒಂದು ಕಡೆ ಹೋಗಿ ದೇವಸ್ಥಾನದಲ್ಲಿ ಕೇಳಿದ್ರಂತೆ. ಸೊ ನಮ್ಮ ಮಾವ ಅಂದರೆ ಅವರು ಮಾತಾಡೋವಾಗ ಏನೋ ಆತ್ಮ ಜೊತೆ ಮಾತಾಡ್ತಾರಲ್ವ, ಸೊ ಆ ಥರ ಮಾತಾಡಿದಾಗ ಏನೋ ಪಾಸಿಟಿವ್ ಆಗಿ ಬಂತಂತೆ ಅದು. ಸೊ ಅದಕ್ಕೆ ಅಂದ್ಬಿಟ್ಟು ಅವ್ರೇನೋ ಮಂತ್ರಿಸ್ಬಿಟ್ಟು ರಾಗಿ ಕೊಟ್ಟಿದ್ರು. ನಾನು ಹಾಕ್ಕೊಂಡು ಎನ್ ಐ ಸಿಯಲ್ಲಿ ಏನೂ ತೊಗೊಂಡೋಗ್ಬಾರ್ದು, ಅಲ್ಲಿಗೂ ಕೂಡ ಒಂದೆರಡು ಎತ್ಕೊಂಡೋಗಿ ಅವಳು ಟೋಪಿಯಲ್ಲಿ ಹಾಕ್ಬಿಟ್ಟು ಬಂದಿದ್ವಿ ನಾವು. ಸೊ ಏನೂ ಆಗಬಾರ್ದು ಅಂತ. ಆ ಥರ ಜ್ವರ ನನಗೆ. ಹಂಗೆ ಬಂದಾಗೂ ಕೂಡ ಟೂ ಟೂ ಅವರ್ಸ್ಗೆ ಹಾಲು ಕೊಡಬೇಕು ಅಂತಾರಲ್ಲ, ಅವಾಗ ಹೋಗೋಕ್ಕೂ ಆಗಲ್ಲ. ಯಪ್ಪ ನಿಜವಾಗ್ಲೂ ಆ ಸಿಚುವೇಶನ್ ಮಾತ್ರ ಯಾರಿಗೂ ಬರಬಾರ್ದು. ಸೊ ಸಿಸರಿನ್ ಒಂದು ಕಡೆ ನೋವು ಅಷ್ಟು ಅನಿಸಿಲ್ಲ ಆ ಜ್ವರದ ಮುಂದೆ, ಅಷ್ಟು ಜ್ವರ ಬಂದ್ಬಿಟ್ಟಿತ್ತು ನನಗೆ. ಸೊ ಅದಾದಮೇಲೆ ನನಗೆ ಫಿಫ್ಟೀನ್ ಡೇಸ್ವರೆಗೂ ಟ್ಯಾಬ್ಲೆಟ್ ಒಂದೊಂದು ದಿನವೂ ಚೇಂಜ್ ಮಾಡ್ತಾಯಿದ್ರು, ಆ ಜ್ವರ ಹೋಗ್ತಿಲ್ಲ ಅಂದ್ಬಿಟ್ಟು. ಎಕ್ಸ್ರೇ ಎಲ್ಲ ಮಾಡಿದ್ರು. ಅದೆಲ್ಲ ಆದಮೇಲೆ ಪಾಪುಗೆಲ್ಲ ಸ್ವಲ್ಪ ಚೆನ್ನಾಗಿ ಆಗ್ತಾ ಬಂತು. ನನಗೆ ಫುಲ್ ಜ್ವರ, ನಾನು ಫುಲ್ ವೀಕ್ ಆಗಿಬಿಟ್ಟೆ ಅಲ್ಲಿ. ಗೈಸ್, ಪಾಪು ಎದ್ಬಿಟ್ಲು, ಇನ್ನು ವೀಡಿಯೋ ಕಂಪ್ಲೀಟ್ ಕೂಡ ಮಾಡಿಲ್ಲ ನಾನು. ಹೇಳ್ತಾ ಹೋದರೆ ಎಷ್ಟೊಂದಿದ್ದೆ ನಾನು, ಆದರೂ ಸ್ಕಿಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅಷ್ಟೆಲ್ಲ ಹೇಳೋಕ್ಕಾಗಲ್ಲ ಅಲ್ವ, ಎಷ್ಟು ಹದಿನೈದು ದಿನ ಸ್ಟೋರಿನ ನಾವು ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ಹೇಳೋಕ್ಕಾಗುತ್ತಾ? ಸೊ ಎಲ್ಲ ಸ್ಕಿಪ್ ಮಾಡಿಕೊಂಡು ಇಂಪಾರ್ಟೆಂಟ್ ಆಗಿರೋದು ಮಾತ್ರ ಹೇಳ್ತಾ ಇದ್ದೀವಿ.
ಗೈಸ್, ಎನ್ I C ಅಲ್ಲಿ ಇರ್ಬೇಕಂದ್ರೆ ಪಾಪುಗೆ ಹಾಲು ಕೊಡೋಕೆ ಹೋಗ್ತಾ ಇದ್ನಲ್ಲ, ಆ ಟೈಮಲ್ಲಿ ನನಗೆ ಗೊತ್ತೇ ಆಗ್ತಿಲ್ಲ ಪಾಪುನ ಯಾವ ಥರ ಎತ್ಕೊಳ್ಳೋದಂತ. ಗೊತ್ತಿಲ್ವಲ್ಲ, ನಾನು ಚಿಕ್ಕ ಪಾಪುನ ಯಾವತ್ತೂ ಎತ್ಕೊಂಡಿರ್ಲಿಲ್ಲ ಅಷ್ಟು ಚಿಕ್ಕ ಪಾಪುನ. ಅಂದರೆ ಇವಳು ಸ್ವಲ್ಪ ದೊಡ್ಡದಾಗೆ ಇದ್ಲು, ಎತ್ಕೊಳ್ಳೋದಕ್ಕೆಲ್ಲ ಸಿಗ್ತಾ ಇದ್ಲು. ಆದರೂ ಕೂಡ ಅವ್ರು ಎತ್ಕೊ ಅಂದರೆ ನನಗೆ ಭಯ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅವ್ರಿಗೆ ಹೋಗ್ಬಿಟ್ಟು ಡಾಕ್ಟ್ರ್ ನೀವೇ ಭಯ ಆದಮೇಲೆ ಇನ್ಯಾರು ಸಾಕೋದು ಅಂತ ಹೇಳಿದ್ರು. ಸೊ ಈ ಥರ ಎತ್ಕೋಬೇಕು ಅಂತ ತೋರಿಸಿದ್ರು, ಅವಾಗ ಎತ್ಕೊಂಡೆ. ಅದಾದಮೇಲೆ ಅವಾಗ ಅವಾಗ ಹೋಗ್ತಾ ಇದ್ನಲ್ಲ, ಅವಾಗೆಲ್ಲ ಎತ್ಕೊತಾ ಇದ್ದೆ, ಕೊಡಿ ಅಂದ್ಬಿಟ್ಟು ಅವರಿಂದ ಅವ್ರು ಎತ್ಕೊಟ್ರೆ ನಾನು ಹಿಂಗೆ ಇಟ್ಕೊಂಡಿರ್ತಾ ಇದ್ದೆ. ಆಮೇಲೆ ರೂಢಿ ಆಗೋಯ್ತು, ಎತ್ಕೊತಾ ಇದ್ದೆ. ಆಮೇಲೆ ಅವ್ರ ಅಪ್ಪ ನಾನು ಒಂದ್ಸತಿ ಹೋಗಿದ್ವಿ, ಮೂರು ಗಂಟೆಲಿ ಅವ್ರು ಬರ್ಬೋದಲ್ವಾ, ಜೊತೇಲಿ ಹೋಗಿದ್ವಿ ಕೇಳಿಕೊಂಡು. ಆವಾಗ ಎತ್ಕೊ ಅಂದರೆ ಸುನಿಲ್ಗೆ ನೀನು ಎತ್ಕೊ ಅಂದ, ನಾನು ನೀನು ಎತ್ಕೊ ಅಂತ, ಇಬ್ರಿಗೂ ಭಯನೇ. ಫಸ್ಟು ಟೈಮ್ ಅಲ್ವಾ, ಚಿಕ್ಕ ಪಾಪುನ ಯಾವ ಥರ ಎತ್ಕೊಳ್ಳೋದು ಅಂತ ಗೊತ್ತಿಲ್ಲ ಅಂದ್ಬಿಟ್ಟು. ಆಮೇಲೆ ಅವರಪ್ಪನಿಗೆ ಫಸ್ಟ್ ಟೈಮ್ ಕೊಟ್ಟನಲ್ಲ, ಅದೆಲ್ಲ ಫೋಟೋಸ್ ಇಟ್ಕೊಳಕ್ಕಾಗಿಲ್ಲ, ಯಾಕಂದರೆ ಎನ್ I ಸಿಯಲ್ಲಿ ಫೋಟೋ ಇಟ್ಕೊಳ್ಳೋ ಅಷ್ಟಿಲ್ಲ. ಸೊ ಅದಕ್ಕೇ ಇಟ್ಕೊಂಡಿಲ್ಲ. ಆದರೂ ಕೂಡ ಅಮ್ಮವ್ರು ನೋಡೇ ಇರಲಿಲ್ಲ ಪಾಪ, ಅವ್ರಿಗೂ ಬೇಜಾರಾಗ್ಬಿಟ್ಟಿತ್ತು ಅಂತ ಗೊತ್ತಿಲ್ದಿರ ಅವ್ರಿಗೆ ಒಂದೊಂದು ಫೋಟೋ ಇಟ್ಕೊಂಡು ತೋರಿಸ್ತಾ ಇದ್ವಿ, ಈ ಥರ ಇದ್ದಾಳೆ ಅಂದ್ಬಿಟ್ಟು. ಹೆಂಗಿದ್ಲು ಗೊತ್ತಾ, ಗುಂಡು ಗುಂಡಿಗೆ. ಆ ಫೋಟೋಸ್ ಎಲ್ಲ ಲಾಸ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ, ಎಷ್ಟು ಚೆನ್ನಾಗಿದ್ದಾಳೆ ಅಂದ್ಬಿಟ್ಟು. ಅದಾದಮೇಲೆ ನಾನು ಮತ್ತೆ ನನಗೆ ನಾರ್ಮಲ್ ವಾರ್ಡಿಂದ ಪಾಪು ಎಲ್ಲ ಇತ್ತಲ್ವ, ಅಲ್ಲಿ ಜ್ವರ ಸ್ಪ್ರೆಡ್ ಆಗಿಬಿಡುತ್ತೆ ಅಂದ್ಬಿಟ್ಟು ಮತ್ತೆ ಇನ್ನೊಂದು ವಾರ್ಡ್ ಶಿಫ್ಟ್ ಮಾಡಿದ್ರು. ಅಲ್ಲಿ ಸ್ವಲ್ಪ ಕಾಸ್ಟ್ಲಿ ಇತ್ತು, ಅಂದರೆ ರೂಮೆಲ್ಲ ಕೂಡ, ಅಂದರೆ ಇಬ್ಬರೇ ಇರೋದು ಆ ರೂಮಲ್ಲಿ. ಸೊ ಆ ಕಡೆ ಶಿಫ್ಟ್ ಮಾಡಿದ್ರು. ಅಲ್ಲೊಂದು ಮೂರು ದಿನ ಇದ್ದೆ ನಾನು. ಅಲ್ಲಿ ಒಂದಿನ ಬಂದುಬಿಟ್ಟು ಪಾಪುನ ಕೊಡ್ತಾರಂತೆ ಬಾ, ಕೌನ್ಸ್ಲಿಂಗ್ ಕರೆದಿರೋದು. ಬಟ್ ಸುನೀಲ್ ಖುಷಿ ಆಗಿಬಿಟ್ಟು ಕ ಕೊಡ್ತಾರಂತೆ ಬಾ ಅಂತ ಹೇಳ್ಕೊಂಡು ಹೋಗ್ತಾವ್ರೆ, ಹೋದ್ರೆ ಕೊಟ್ಟೇ ಇಲ್ಲ ಅವತ್ತು ಕೂಡ. ಸರಿ ಅಂದ್ಬಿಟ್ಟು ಬಂದುಬಿಟ್ಟೆ. ನೆಕ್ಸ್ಟು ನೆಕ್ಸ್ಟು ಹೋದಾಗ ಕೊಟ್ಟರು ಪಾಪುನ. ಅವಾಗ ಆಗಿದ್ದ ಖುಷಿ ಯಾಕೆ ಹೇಳ್ತೀರಾ, ಅಷ್ಟು ಖುಷಿ ಆಗೋಯ್ತು ಪಾಪು ನಮ್ಗೆ ಕೊಟ್ಟಿದ್ದಕ್ಕೆ. ಸೊ ಅವಾಗೂ ಅಷ್ಟೇ ಅವಳು ಅಳ್ತಾನೆ ಇರಲಿಲ್ಲ ಆ ಟೈಮಲ್ಲಿ ಕೂಡ. ಎಲ್ಲ ಹೇಳ್ತಾ ಇದ್ವಿ, ಎಲ್ಲ ಮಕ್ಕಳು ಅಳೋದು ಅಳೋದು ಅಲ್ಲಿ. ಸೊ ನಮ್ಮ ಮಗು ಮಾತ್ರ ಅಳ್ತಾ ಇರಲಿಲ್ಲ ಆ ಟೈಮಲ್ಲಿ ಕೂಡ ಅಷ್ಟೇ. ಸೈಲೆಂಟಾಗಿ ಮಲ್ಕೊಂಡಿರೋದು ಯಾವಾಗ ಹೋದ್ರೂ ಅಷ್ಟೇ. ಬೇರೆ ಮಕ್ಳು ಅಳ್ತಿದ್ರು ಕೂಡ ನಮ್ಗೆ ಎಷ್ಟು ಫೀಲ್ ಆಗುತ್ತೆ ಗೊತ್ತಾ ಅಲ್ಲಿ. ಸೊ ಹೇಳೋಕ್ಕೆ ಆಗಲ್ಲ, ನಮಗೆ ಮಕ್ಕಳಾದ್ಮೇಲೆ ಗೊತ್ತಾಗೋದು ಮಕ್ಕಳ ವ್ಯಾಲ್ಯೂ ಏನು ಅಂತ. ಬಂಗಾರು ಬಂಗಾರು. ಸೊ ಪಾಪುನ ಈ ಥರ ಇಟ್ಕೊಂಡು ಜಾಸ್ತಿ ವಿಡಿಯೋ ಮಾಡೋದು ಸರಿ ಇಲ್ಲ ಅಲ್ವಾ, ಪಾಪ ಅವಳಿಗೂ ಮಾತಾಡ್ಬೇಕು. ಅವಳ ಹತ್ರ ಜಾಸ್ತಿ ಮಾತಾಡ್ಕೊಂಡಿದ್ರೆ ತುಂಬ ಖುಷಿ ಆಗ್ತಾಳೆ. ಸೊ ಏನು ಮಾಡೋದು ಬಂಗಾರಿ, ಏನು ಮಾಡೋದು ಏನು ಮಾಡೋದು? ಇವಾಗ ತಾನೇ ಎದ್ದಿದ್ದಾಳೆ ಫ್ರೆಂಡ್ಸ್. <laughs> ಆದರೂ ಇಂಥ ಮಗುನ ಪಡೆಯೋಕ್ಕೆ ಎಷ್ಟು ಪುಣ್ಯ ಮಾಡಿದ್ವೋ ಏನೋ ಗೊತ್ತಿಲ್ಲ. ಇದುವರೆಗೂ ನಮ್ಗೆ ಕಷ್ಟ ಅಂತಲೇ ಅನಿಸಿಲ್ಲ ಇವಳನ್ನ ಸಾಕೋದು. ಅಷ್ಟು ಸೈಲೆಂಟ್ ಅಂದರೆ ಸೈಲೆಂಟು. ನೀವು ಹೊರ್ಗಡೆ ಆದರೂ ಕರ್ಕೊಂಡೋಗಿ ಎಲ್ಲಾದರೂ ಕರ್ಕೊಂಡೋಗಿ ಸೈಲೆಂಟಾಗಿರ್ತಾಳೆ. ಅವಳಿಗೆ ಹಾಲು ಕೊಟ್ಟಿಲ್ಲ ಅಂದರೂ ಕೇಳಲ್ಲ, ಅಳಲ್ಲ ಅವಳು. ಸೈಲೆಂಟಾಗಿ ಅವಳ ಪಾಡಿಗೆ ಅವಳು ಇರ್ತಾಳೆ. ನಾನೇ ಕೊಡ್ತಾ ಇರ್ತೀನಿ ಟೈಮ್ ಟೈಮು. ಆದರೂ ಪಾಪ ಒಂದೊಂದು ಮಕ್ಳು ಎಷ್ಟು ಟಾರ್ಚರ್ ಕೊಡ್ತಾರೆ. ಆದರೆ ಇವಳು ಸೈಲೆಂಟಾಗಿರ್ತಾಳೆ, ಏನಾದರೂ ಮಾಡ್ಕೋಬೋದು ಇವಳನ್ನ ಇಟ್ಕೊಂಡು. ನೋಡಿ ಇವಾಗೂ ನೋಡಿ ಎಷ್ಟು ಚೆನ್ನಾಗಿ ಸೈಲೆಂಟಾಗಿ ಅವಳ ಪಾಡಿಗೆ ಅವಳಿದ್ದಾಳೆ. ಸೊ ಈ ಥರ ಗೈಸ್, ಇನ್ನೊಂದೇನು ಗೊತ್ತಾ, ಇವತ್ತು ನಾನೇ ಪಾಪುಗೆ ಸ್ನಾನ ಮಾಡಿಸ್ದೆ. ಅಂದರೆ ನಾನು ಒಬ್ಬಳೇ ಸ್ನಾನ ಮಾಡಿಸ್ದೆ ಮೈಗೆ. ಏನು ಆರಾಮಾಗಿ ಮಾಡಿಸ್ಬೋದು ಇವಳು, ಏನೋ ನಿಮಗೆ ಕೊಟ್ಟರು ನೀವು ಕೂಡ ಮಾಡಿಸ್ತೀರ, ಅಷ್ಟು ಸೈಲೆಂಟಾಗಿರ್ತಾಳೆ ಇವಳು. ನೀರೇನಾದರೂ ಒಂದು ಡ್ರಾಪ್ ಹೋದ್ರೂ ಮುಖ ತೊಳೆಯುವಾಗ ಹಂಗೆ ಉಗ್ದಾಕ್ಬಿಡ್ತಾಳೆ ಪಫ್ ಅಂತ. ಅಷ್ಟು ಎಲ್ಪ್ ಮಾಡ್ತಾಳೆ ನನಗೆ, ಅಮ್ಮನ ಕಷ್ಟ ಕೊಡಲ್ಲ ಇವಳು. ಹ್ಞೂ hi hi baby. So guys, ಎಲ್ಲ ನೆಕ್ಸ್ಟು ನಾವು ಅಮ್ಮನ ಮನೆಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋದ್ವಿ. ನಮ್ಮ ಬಿಲ್ಲೆಲ್ಲ ಮಗುಗೆ ಮಾತ್ರ ಒಂದೂವರೆ ಲಕ್ಷ ಆಗಿತ್ತು ಫ್ರೆಂಡ್ಸ್ ಎನ್ I ಸಿಯಲ್ಲಿ. ಪಾಪುಗೆ ಮಾತ್ರ, ನಂದು ಬಿಟ್ಟು ನಂದು ಕೂಡ ಒಂದೂವರೆವರೆಗೂ ಆಗಿರುತ್ತೆ ಸಿಸರಿನು. ಮತ್ತು ಮೆಡಿಸನ್ನೇ ಫಾರ್ಟಿ ತೌಸಂಡ್ ಹಾಕಿದ್ರು. ಇನ್ನು ಆ ರಿಪೋರ್ಟು, ಈ ಚೆಕಪ್ಪು, ಆ ಚೆಕಪ್ಪು ಮತ್ತು ಸಿಸರಿಂಗ್ಗೆ ಎಲ್ಲ ಸೇರಿ ಒಂದೂವರೆವರೆಗೂ ಆಗಿರುತ್ತೆ. ಫುಡ್ಡು ಎಲ್ಲನೂ ಒಂದು ತ್ರೀ ಲ್ಯಾಕ್ವರೆಗೂ ಆಗಿಬಿಟ್ಟಿದೆ ನಮ್ಮದು ಮನೆಗೆ ಬರೋಷ್ಟೊತ್ತಿಗೆ. ಹೈ ಹೈ ಹೈ, ಅಷ್ಟು ದುಡ್ಡು ಹೋದ್ರೂ ಪರವಾಗಿಲ್ಲ, ನಮ್ಮ ಪಾಪು ಚೆನ್ನಾಗಿತ್ತಲ್ಲ, ಅಷ್ಟೇ ನಮ್ಗೆ ತುಂಬ ಖುಷಿ ಆಗೋಯ್ತು. ಸೊ ಗೈಸ್, ನೋಡಿದ್ರಲ್ಲ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಸಜೆಷನ್ ಕೊಡ್ತೀನಿ ಅಂದೆ, ಏನಂದರೆ ಪಾಪು ಅಂದರೆ ಡೆಲಿವರಿಗೆ ಹೋಗ್ತೀವಲ್ಲ, ಪಾಪು ವೆಯ್ಟ್ ಎಷ್ಟಿದೆ ಅಂತ ನಾವು ಚೆಕ್ ಮಾಡ್ಕೊಬೇಕು. ಸೊ ಅಂದರೆ ಇವಾಗ ಗೊತ್ತಾಗುತ್ತೆ ನಮಗೆ two K G two and half ಇದ್ದರೆ ನಾರ್ಮಲ್ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಿರುತ್ತೆ. ಒಂದೊಂದ್ಸತಿ ನೋಡಿ ನನಗೆ ಮೂರು ಮುಕ್ಕಾಲಿತ್ತು, ಎಲ್ಲಿ ನಾರ್ಮಲ್ ಆಗುತ್ತೆ, ಚಾನ್ಸೇ ಇಲ್ಲ ಅಲ್ವಾ. ಸೊ ಒಬ್ಬೊಬ್ರಿಗೆ ಆಗ್ಬೋದೇನೋ, ಬಟ್ ಅದನ್ನ ತಿಳ್ಕೊಂಡೋದ್ರೆ ನಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಲ್ವಾ. ಹ್ಞೂ ಸೊ ಅದೆಲ್ಲ ತಿಳ್ಕೊಂಡು ಹೋಗ್ಬೇಕು. ಸೊ ಗೈಸ್, ಯಾವಾಗಾದರೂ ನೆಕ್ಸ್ಟು ವ್ಲಾಗಲ್ಲಿ ಹೇಳ್ತೀನಿ ಪಾಪುದೆಲ್ಲ. ನಾನು ಚಿಕ್ಕ ವಯಸ್ಸು ಅಂದರೆ ಫಸ್ಟ್ ಹೆಂಗಿದ್ಲು ಅದೆಲ್ಲ ವೀಡಿಯೋ ಮಾಡ್ತೀನಲ್ಲ, ಆವಾಗ ಫುಲ್ಲು ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ ಥರ ಏನು ಅಂದ್ಬಿಟ್ಟು. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I shut up, ನೀನು ಮಾತಾಡ್ತೀಯಾ? ಮಾತಾಡು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಪಾಪು ಎದ್ದಿದ್ದಾಳೆ, ಪಾಪ ಆ ಪಾಪು ಜೊತೆ ಆಟ ಆಡ್ಕೊಂಡು ಇರಬೇಕು ಅಂತ. ಮುಂದಿನ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್. ಮತ್ತೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಬಾಯ್. ಪಾಪ ಬಾಯ್ ಮಾಡು. ಬಾಯ್.